ಜಿಲ್ಲಾ ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ಡಿ. ದೇವರಾಜು ಅರಸುರವರ 110ನೇ ಜನ್ಮ ದಿನಾಚರಣೆಯನ್ನು ಜಿಲ್ಲಾ ಕ್ರೀಡಾಂಗಣದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಗುವುದು ಎಂದು ಕುಂಬಾರ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷ ಶಿವಕುಮಾರ್ ಚೌಡಶೆಟ್ಟಿ ಹೇಳಿದರು. ನಗರದ ಹೊರವಲಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಇದೇ 19ರ ಶುಕ್ರವಾರ ಕೆಂಪೇಗೌಡ ವೃತ್ತದಿಂದ ಜೂನಿಯರ್ ಕಾಲೇಜು ಮೈದಾನದವರೆಗೂ ಸವಿತಾ ಸಮಾಜದಿಂದ ನಾದಸ್ವರ, ಕುಂಬಾರ ಸಮುದಾಯದಿಂದ ಪೂರ್ಣಕುಂಭ ಹಾಗೂ ಡಿ. ದೇವರಾಜು ಅರಸು ಅವರ ಭಾವಚಿತ್ರವನ್ನು ಅಂಬಾರಿ ಹಾಗೂ ಕಲಾ ತಂಡಗಳ ಮೆರವಣಿಗೆಯೊಂದಿಗೆ ಅದ್ದೂರಿಯಾಗಿ ಆಚರಿಸಲಾಗುವುದು ಎಂದು ಮಾಹಿತಿ ನೀಡಿದರು.
ನಮ್ಮ ಕುಂಬಾರರ ಒಂದು 5 ತಾಲೂಕುಗಳ ಎಲ್ಲ ನಮ್ಮ ಒಂದು ಸಮಾಜದ ಬಂಧುಗಳು ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದಾರೆ. ಕಾರಣ, ನಾವು 110ನೇ ಹಿಂದುಳಿದ ವರ್ಗಗಳ ಒಕ್ಕೂಟದಿಂದ ಏನು 110ನೇ ದೇವರಾಜ ಅರಸು ಅವರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇಡೀ ನಮ್ಮ ಕುಂಬಾರ ಸಮಾಜ ಈ ಒಂದು ಜನ್ಮ ದಿನಾಚರಣೆಯ ಒಂದು ವಿಶೇಷದ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದಕ್ಕೆ ಹೆಚ್ಚಿನ ಬೆಂಬಲವನ್ನು ಕೊಡ್ತಕ್ಕಂಥದ್ದು ಮತ್ತು ಇಡೀ 30 ಏನು ನಮ್ಮ ಜಿಲ್ಲೆಗಳಿದೆ, ಇವತ್ತು ಏನು ವಿಶೇಷವಾಗಿ ಈ ಥರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಹಿಂದುಳಿದ ವರ್ಗಗಳ ಒಕ್ಕೂಟ ಇಡೀ ರಾಜ್ಯದಲ್ಲೇ ಮಾದರಿ ಒಂದು ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತಕ್ಕಂಥದ್ದನ್ನು ನಾವು ಭಾವಿಸ್ಕೊಂಡು ಎಲ್ಲರೂ ಇವತ್ತು ಅದಕ್ಕೆ ಒಂದು ದೊಡ್ಡ ಸಹಕಾರವನ್ನು ಕೊಡ್ತಾ ಇದ್ದೀವಿ, ಎಲ್ಲ ರೀತಿಯಲ್ಲೂ ಸಹಕಾರ ಕೊಡ್ತಾ ಇದ್ದೀವಿ. ಆದ್ದರಿಂದ ನಮ್ಮ ಒಂದು ಅಖಿಲ ಭಾರತ ಕುಂಬಾರ ಮಹಾಸಭಾದ ವತಿಯಿಂದ ನಾವು ಅವರಿಗೆ ಸಂಪೂರ್ಣ ಬೆಂಬಲ, ಸಹಕಾರ ಎಲ್ಲ ರೀತಿಯಲ್ಲೂ ಕೊಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಈ ನಮ್ಮ ಹಿಂದುಳಿದ ವರ್ಗಗಳ ಒಕ್ಕೂಟದ ಅಧ್ಯಕ್ಷರಾದಂಥ ನಮ್ಮ ರೈಟ್ ನಾಗರಾಜನವರು ಭಾರಿ ಶ್ರಮಪಟ್ಟು ಇವತ್ತು ಎಲ್ಲ ಹಿಂದುಳಿದ ಜಾತಿಗಳನ್ನ ಒಗ್ಗಟ್ಟು ಮಾಡಬೇಕು. ಇದು ದೇವರಾಜ ಅರಸು ಒಂದು ಜನ್ಮ ದಿನಾಚರಣೆ ಇದೆ ಅಲ್ಲ, ಬೇರೆ ದಿನಗಳಲ್ಲೂ ನಾವೆಲ್ಲ ಒಗ್ಗಟ್ಟಾಗಿ ಒಂದಾಗಿ ಈ ಸಮಾಜ ಏನು ಧ್ವನಿಯನ್ನು ಈಗ ಮಾಡ್ತಾ ಇದ್ದಾರೆ ಹಿಂದುಳಿದ ವರ್ಗದವರು, ಏನು ಶೋಷಿತ ವರ್ಗಗಳಿಗೆ ಇವತ್ತು ಸುಧಾ ಅನ್ಯಾಯ ಆಗ್ತಾ ಇದೆ, ಇದನ್ನು ನಾವು ವಿರೋಧಿಸ್ತಕ್ಕಂಥದ್ದು ಮತ್ತು ಏನು ಅನ್ಯಾಯ ಆಗಿದೆ ಅದನ್ನು ನಾವು ಪಡಿಬೇಕು. ಯಾವುದೇ ಒಂದು ಸರ್ಕಾರ ಇರಲಿ ಏನೇ ಇರಲಿ ಅದರಲ್ಲಿ ನಾವು ಪಡಿಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನು ಏನು ಮಾಡಿದ್ದಾರೆ ನಮ್ಮ ನಾರಾಯಣರವರು ಇರ್ಬೋದು ಮತ್ತು ನಮ್ಮ ಕೃಷ್ಣಪ್ಪನವರು ಗೌರವ ಅಧ್ಯಕ್ಷರು ಹಾಗೂ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳು ಸಹ ಇಲ್ಲಿ ಬಂದಿದ್ದಾರೆ. ಇಲ್ಲಿ ನನ್ನ ಸಮಾಜದ ಎಲ್ಲ ಬಂಧುಗಳು ಎಲ್ಲ ತಾಲೂಕುಗಳಿಂದಲೂ ಸಹ ಬಂದಿದ್ದಾರೆ. ಆದ್ದರಿಂದ ನಾವು ಇವತ್ತು ಈ ಒಂದು 19ನೇ ತಾರೀಕು ಜರುಗುವಂಥ ಒಂದು ಸಮಾರಂಭಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ಸಮಾಜದ ಬಂಧುಗಳು ಸುಧಾ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ವಿಶೇಷವಾಗಿ ಕುಂಭದ ಮೆರವಣಿಗೆಯನ್ನು ನಾವು ಮಾಡಬೇಕು ಅಂತಕ್ಕಂಥ ಏನೋ ಒಂದು ತೀರ್ಮಾನವನ್ನು ನಮ್ಮೆಲ್ಲ ತಾಲೂಕಿನ ಹಿರಿಯರೆಲ್ಲ ತೀರ್ಮಾನ ಮಾಡಿದ್ದಾರೆ. ನಮ್ಮ ಕುಂಬಾರ ಸಮಾಜದ ಕುಂಭ ಏನಿದೆ, ಆ ಕುಂಭದ ಮೆರವಣಿಗೆಯನ್ನು ಮಹಿಳೆಯರಿಂದ ಮಾಡ್ತಕ್ಕಂಥ ಒಂದು ಇದಾಗಿರ್ತದೆ. ಅದೇ ರೀತಿ ಸೋಮವಾರ ಏನೋ ಈ ಒಂದು ಜಿಲ್ಲಾ ಘಟಕವನ್ನು ಬಲಪಡಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ಅಧ್ಯಕ್ಷರಾದಂಥ ರೈಟ್ ನಾಗರಾಜನವರು ಮತ್ತು ನಮ್ಮ ಕಾರ್ಯದರ್ಶಿಗಳಾದಂಥ ನಾರಾಯಣರವರು ಒಂದು ತೀರ್ಮಾನ ಮಾಡಿದ್ರು. ಮಹಿಳಾ ಘಟಕಗಳನ್ನು ನಾವು ಒಂದು ದೊಡ್ಡ ಮಟ್ಟದಲ್ಲಿ ಸಂಘಟನೆ ಮಾಡಬೇಕು ಸರ್, ಇದರಲ್ಲಿ ಭಾಗವಹಿಸ್ಬೇಕು, ಅವ್ರಿಗೂ ನಾವು ಒಂದು ಸ್ಥಾನಮಾನಗಳನ್ನು ಕೊಟ್ಟು ಗುರುತಿಸಬೇಕು ಅಂತ ಹೇಳಿ ಸೋಮವಾರ ಇದೇ ಅಂಬೇಡ್ಕರ್ ಭವನದಲ್ಲಿ ನಾವು ಮಹಿಳಾ ಘಟಕದ ಒಂದು ಸಮ್ಮೇಳನ, ಒಂದು ಮಹಿಳಾ ಘಟಕದ ಕಾರ್ಯಕಾರಿ ಇಡೀ 5 ತಾಲೂಕುಗಳ ಎಲ್ಲ ಒಂದು ಸಭೆಯನ್ನು ಕರೆದಿದ್ದೇವೆ. ಅಲ್ಲಿ ಜಿಲ್ಲಾಧ್ಯಕ್ಷರ ಒಂದು ಆಯ್ಕೆ ಮಾಡಿದ್ದಾರೆ. ಈಗ ಆಲ್ರೆಡಿ ಅವರು ಆಯ್ಕೆಯನ್ನು ಒಂದು ಈಗ ಘೋಷಣೆ ಮಾಡಿದ್ದಾರೆ. ಅದು ಅವತ್ತು ಪದಗ್ರಹಣ ಇದೆ, ನಾಳೆ ಅಥವಾ ನಾಡಿದ್ದು ಸೋಮವಾರ ಅಂಬೇಡ್ಕರ್ ಭವನದಲ್ಲಿ. ದಯವಿಟ್ಟು ನಾನು ಮಾಧ್ಯಮ ಮಿತ್ರರಲ್ಲಿ ಅವತ್ತೆಲ್ಲ ಬರಬೇಕು, ನಮ್ಮ ಹಿಂದುಳಿದ ಜಾತಿಗಳ ಒಂದು ಧ್ವನಿಗೆ ನೀವೆಲ್ಲ ಧ್ವನಿಯಾಗಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತೇನೆ. ಆ ಒಂದು ಕಾರ್ಯಕ್ರಮವನ್ನು ಸುಧಾ ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ನಾನು ನಮ್ಮ ಕುಂಬಾರ ಬಂಧುಗಳು ಏನು ಇವತ್ತು ಎಲ್ಲ ತಾಲೂಕುಗಳಿಗೆ ಬಂದಿದ್ದಾರೆ, ಎಲ್ಲ ಮೇನ್ ಮೇನ್ ಮುಖಂಡರುಗಳು, ಎಲ್ಲ ಸಮಾಜದ ಎಲ್ಲ ವರ್ಗದ ನನ್ನ ಹಿಂದುಳಿದ ಒಕ್ಕೂಟದ ಸಮಾಜದ ಬಂಧುಗಳನ್ನು ಈ ಒಂದು ಮಾಧ್ಯಮದ ಮುಖಾಂತರ ನಾನು ಅವರಲ್ಲೆಲ್ಲ ಮನವಿ ಮಾಡ್ಕೊಳ್ತೇನೆ. ಇದಕ್ಕೆ ತಾವೆಲ್ಲ ಧ್ವನಿಯಾಗಿ ನಮಗೆ ಸಹಕಾರ ಕೊಡಬೇಕು ಹಿಂದುಳಿದ ವರ್ಗದ ಪರವಾಗಿ ಅಂತಕ್ಕಂಥದ್ದನ್ನು ಹೇಳಿ, ಇವತ್ತು ಯಾಕೆ ನಾನು ಇದು ಹೇಳ್ತಾ ಇದ್ದೀನಿ ಅಂದರೆ, ನಾವು ಬೇರೆ ಕಡೆ ದೇವರಾಜ ಅರಸು ಜಯಂತಿಗಳನ್ನು ಮಾಡಿದ್ದೇವೆ. ದೇವರಾಜ ಅರಸು ಜಯಂತಿ ಬೇರೆ ಜಿಲ್ಲಾ ಕೇಂದ್ರಗಳಲ್ಲೂ ಮಾಡಿದ್ದಾರೆ. ಆದರೆ ಅಲ್ಲಿ ಒಂದು 50 ಜನ 100 ಜನ ಈ ರೀತಿ ಒಂದು ಸೇರಿ ಆ ದೇವರಾಜ ಅರಸು ಅವರ ಒಂದು ಏನು ಫೋಟೋಗೆ ಮಾಲಾರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇತ್ತು. ಆದರೆ ಇಲ್ಲಿರ್ತಕ್ಕಂಥ ಇಕ್ಬಾಲ್ ಹುಸೇನ್ ಅವರು, MLA ಸಾಹೇಬರು ಒಂದು ದೊಡ್ಡ ಉತ್ಸುಕದಿಂದ, ಇಲ್ಲ ನಾನು ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ ಮಾಡ್ತೀನಿ, ನೀವೆಲ್ಲ ಸಹಕಾರ ಕೊಡಿ ಅಂತ ಕೇಳಿದಾಗ ಸುಮಾರು ಅದೊಂದು ಆನೆಯ ಅರಸಿ ಆನೆಯ ಮೇಲೆ ಒಂದು ಭಾವಚಿತ್ರವನ್ನು ಇಟ್ಟು, ಅದಕ್ಕೆ ನಾನು ಹೇಳೋದು ಇಡೀ ರಾಜ್ಯ ನೋಡುವಂಥ ಒಂದು ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ನಡೆಯುವಂಥ ದೇವರಾಜು ಅರಸು ಅವರ ಒಂದು ಕಾರ್ಯಕ್ರಮ ಏನು ಜಯಂತಿ ಕಾರ್ಯಕ್ರಮ ಇಡೀ ರಾಜ್ಯ ಮತ್ತು ಸರ್ಕಾರ ಎಲ್ಲ ನೋಡುವಂಥ ಕಣ್ತೆರೆಸುವಂಥ ಒಂದು ಕಾರ್ಯಕ್ರಮವಾಗಿರ್ತದೆ. ಇದರಲ್ಲಿ.
ಏನು 19/9/2025 ದೇವರಾಜ ಅರಸು ಅವರ ಕಾರ್ಯಕ್ರಮ ಕೆಂಪೇಗೌಡ ಸರ್ಕಲಿಂದ ಮತ್ತು ನಮ್ಮ ಜೂನಿಯರ್ ಕಾಲೇಜ್ ಮೈದಾನದವರೆಗೂ ಪ್ರತಿಯೊಂದು ಸಮುದಾಯದವರು ಅವರವ್ರದ್ದೇ ಆದಂಥ ಒಂದು ಸಮಾಜದ್ದು ಅವರ ಒಂದು ದೇವರು ಇರ್ಬೋದು, ಭಾವಚಿತ್ರಗಳು ಇರ್ಬೋದು, ಇಲ್ಲ ಅವರು ವೃತ್ತಿ ಇರ್ಬೋದು, ಆ ವೃತ್ತಿದು ಒಂದು ವೇದಿಕೆಗಳ ಮೇಲೆ ಟ್ಯಾಬ್ಲೋ ಮುಖಾಂತರ ಬರ್ತಾರೆ. ಒಂದೊಂದು ಸಮಾಜದಿಂದ 2000 ಇರ್ಬೋದು, 3000 ಇರ್ಬೋದು, ಕೊನೆ ಪಕ್ಷ 1000 ಇರ್ಬೋದು, ಸಣ್ಣ ಸಮುದಾಯದವರು ಒಂದು 500 ಜನ ಇರ್ಬೋದು. ಅವ್ರ ಮುಖಾಂತರ ಎಲ್ಲ ಒಂದು ವೇದಿಕೆಯಲ್ಲಿ ಪ್ರೊಸೆಷನ್ ಮುಖಾಂತರ ಎಲ್ಲರೂ ಬರ್ತಾ ಇದ್ದಾರೆ. ಏನು ಈಗ ಈ ನಮ್ಮ ಚೌಡಶೆಟ್ಟಿ ಶಿವಕುಮಾರ್ ಸ್ವಾಮಿ ಅವರು ನಾವು ಹೋಗಿ ಮನವಿ ಮಾಡಿಕೊಂಡು ನಿಮ್ಮ ಮಿಸಸ್ ಅವ್ರನ್ನ ದಯವಿಟ್ಟು ಇದೊಂದು ನಮ್ಮ ಸಂಘಟನೆಯಲ್ಲಿ ತೊಡ್ಕೊಳ್ಳಿ, ಅವರು ಈ ಸಂಘಟನೆ ದೊಡ್ಡ ಮಟ್ಟದಲ್ಲಿ ಹೋಗ್ಬೇಕು ಮುಂದಿನ ದಿನಗಳಲ್ಲಿ ಅಂತ ಕೇಳ್ಕೊಂಡಾಗ ಅವರೊಂದು ದೊಡ್ಡ ಮನ್ಸು ಮಾಡಿ ಆಯಿತು ನಮ್ಮ ಮನೆಯವ್ರನ್ನೇ ಮಾಡೋಣ ಅಂತೇಳಿ ಪಾಪ ಅವ್ರು ಒಪ್ಕೊಂಡ್ರು. ಅವ್ರು ಒಪ್ಕೊಂಡ ಮೇಲೆ ನಮಗಿನ್ನೂ ನಮ್ಮ ಸಂಘಟನೆ ಬೆಳವಣಿಗೆ ಮಾಡೋಕ್ಕೆ ತುಂಬ ನಮಗೊಂದು ಏನೋ ಒಂದು ದೊಡ್ಡ ಮನ್ಸು ಮಾಡಿ ಒಪ್ಕೊಂಡ್ರಲ್ಲ ಅಂತೇಳಿ ಖುಷಿ ಆಯಿತು. ಅವರು ಕೂಡ ಈಗ ಏನು ಸೋಮವಾರ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಶಶಿಕಲಾ ಅಲ್ವರು, ಶಶಿಕಲಾ ಅವ್ರನ್ನ ಜಿಲ್ಲಾಧ್ಯಕ್ಷರಾಗಿ ಮೊದಲೇ ನಾವು ನಮ್ಮ ಒಂದು ಸಂಘಟನೆ ಮುಖಾಂತರ ನಾವೆಲ್ಲ ಕುತ್ಕೊಂಡು ಚರ್ಚೆ ಮಾಡಿ ಅವ್ರನ್ನೇ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಳ್ಳೋಕ್ಕೆ ನಾವೆಲ್ಲ ಒಂದು ತೀರ್ಮಾನ, ಒಕ್ಕೂಟ ತೀರ್ಮಾನ ತಗೊಂಡಿದ್ದೆ. ಆ ಸೋಮವಾರ ಅವ್ರಿಗೆ ಪದಗ್ರಹಣ, ಅವರು ಅವತ್ತಾನೆ ಅವರು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. ಏನು ಇವತ್ತು ನೀವು ಪತ್ರಕರ್ತರು ಬಂದಿದ್ದೀರಾ ಈ ಕಾರ್ಯಕ್ರಮಕ್ಕೆ, ಈ ಹಿಂದುಳಿದ ವರ್ಗಕ್ಕೆ ಇಷ್ಟೊಂದು ಸಂಘಟನೆ ಒಗ್ಗಟ್ಟಾಗಿ ಹೋಗ್ತಾರಕ್ಕೆ ಮೊದಲನೇದಾಗಿ ನಿಮ್ಮ ಸಹಕಾರ ಬೇಕು. ಯಾಕೆ ಅಂದರೆ ಇವತ್ತು ಜಿಲ್ಲಾ ಮಟ್ಟದ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮ, ಈ ಕಾರ್ಯಕ್ರಮನ ಜಿಲ್ಲಾ ಆಡಳಿತದ ಮುಖಾಂತರ ನಾವು ಮತ್ತೆ ನಮ್ಮ ಇಕ್ಬಾಲ್ ಹುಸೇನ್ MLA ಅವರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಮಾಡೋಕ್ಕೆ ಎಲ್ಲ ಸಂಘಟನೆ ಮುಖಂಡರು ಒಪ್ಕೊಂಡು ಈ ಒಕ್ಕೂಟ ತಗೊಂಡು ಹೋಗ್ಬೇಕು ಅಂತೇಳಿ ಎಲ್ಲ ಹೆಚ್ಚಿನ ರೀತಿಯಲ್ಲಿ ದಿನೇ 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 ಎಲ್ಲ ನಾವು ಒಗ್ಗಟ್ಟಾಗಿ ಸೇರಿ ಈ ಕಾರ್ಯಕ್ರಮ ಮಾಡೋಣ ಅಂತೇಳಿ ಅವ್ರ ಸಹಕಾರ ಕೂಡ ತಗೊಂಡು ಜನಗಳಿಗೆ ಇವತ್ತು ಬರ್ತಾ ಇದ್ದಾರೆ ಅಂದರೆ ಹೆಚ್ಚಿನ ರೀತಿಯಲ್ಲಿ ದಿನೇ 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 ಜಾಸ್ತಿ ಜಾಸ್ತಿಯಾಗಿ ಬರ್ತಾ ಇದ್ದಾರೆ. ಏನಂದ್ರೆ ಯಾರು ನಾವೆಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡು ಮಾಡೋಣ ಅಂತೇಳಿ ಎಲ್ಲ ಥರದಲ್ಲೂ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಎಲ್ಲ ಸಹಕಾರವೂ ಇದೆ. ದಯವಿಟ್ಟು ಮಾಧ್ಯಮದವ್ರಿಗೆ ಒಂದು ಮಾತು ಕೇಳ್ಕೊಂತೀನಿ, ಇದು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಕೊಡಬೇಕು ಅಂತ ಕೇಳ್ಕೊಂಡು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಖಿಲ ಭಾರತ ಕುಂಬಾರರ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀಯುತ ಶಿವಕುಮಾರ್ ಚೌಡಶೆಟ್ಟಿ ಅವರು ಎಲ್ಲ 5 ತಾಲೂಕುಗಳನ್ನ, ಬೆಂಗಳೂರು ದಕ್ಷಿಣ ಜಿಲ್ಲೆಯ 5 ತಾಲೂಕುಗಳ ಕುಂಬಾರ ಸಮುದಾಯದವರೆಲ್ಲರೂ ಕೂಡ ಈ ಒಂದು ದಿನಾಂಕ 19/9/2025 ಶುಕ್ರವಾರ ಬೆಳಗ್ಗೆ 10:30ಕ್ಕೆ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ನಡೆಯುವ ದಿವಂಗತ ದೇವರಾಜು ಅರಸು ಅವರ 110ನೇ ಜಯಂತಿಯ ಸಮಾರಂಭ ಕಾರ್ಯಕ್ರಮಕ್ಕೆ ಏನು ಬೆಂಗಳೂರು ದಕ್ಷಿಣ ಜಿಲ್ಲೆ ಇಡೀ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಇಂಥ ಒಂದು ಬೃಹತ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಅದಕ್ಕೆ ಎಲ್ಲ ಸಮುದಾಯದ ಬಂಧುಗಳು ಹೇಗೆ ಸಹಕಾರವನ್ನು ನೀಡುತ್ತಿದ್ದಾರೆ, ಅದೇ ರೀತಿ ಕುಂಬಾರ ಸಮುದಾಯದವರು ಸಹಕಾರ ನೀಡಬೇಕು ಅನ್ನೋದನ್ನು ಇವತ್ತು ತಿಳಿಸ್ಲಿಕ್ಕೆ ಆಗಮಿಸಿ ಈ ಒಂದು ಒಕ್ಕೂಟಕ್ಕೆ ಆ ಒಂದು ಎಲ್ಲ ಸಮುದಾಯದ ಬೆಂಬಲವನ್ನು ವ್ಯಕ್ತಪಡಿಸಿರುವುದು ತುಂಬ ಸಂತಸದ ವಿಷಯ. ಅದೇ ರೀತಿ ಶ್ರೀಯುತ ಶಿವಕುಮಾರ್ ಚೌಡಶೆಟ್ಟಿಯವರ ಶ್ರೀಮತಿ ಶಶಿಕಲಾ ಶಿವಕುಮಾರ್ ಚೌಡಶೆಟ್ಟಿ ಅವರನ್ನು ಸೋಮವಾರ ಅಂಬೇಡ್ಕರ್ ಭವನದಲ್ಲಿ ಅಧಿಕಾರ ಸ್ವೀಕಾರ ಘೋಷಣಾ ಸಮಾರಂಭವನ್ನು ಹಮ್ಮಿಕೊಂಡಿದೆ. ಸೊ ಅವತ್ತು 5 ತಾಲೂಕುಗಳ ಮಹಿಳಾ ಘಟಕದ ಅಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರ ಘೋಷಣಾ ಸಮಾರಂಭ ಇದೆ. ಬಹಳ ಒಂದು ಉತ್ತಮವಾದ ಮಟ್ಟದಲ್ಲಿ ಯುವ ಘಟಕ, ಮಹಿಳಾ ಘಟಕ ಹಾಗೂ ಒಕ್ಕೂಟ ಎಲ್ಲವೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಸುಮಾರು 20-25 ಸಾವಿರ ಜನಸಂಖ್ಯೆಯನ್ನು ಸೇರ್ಪಡೆ ಮಾಡಿ ಸುಮಾರು 15 ಸಮುದಾಯದವರು, ಪ್ರತಿ ಸಮುದಾಯದವರು ತಮ್ಮದೇ ಆದಂಥ ಸಂಸ್ಕೃತಿಯನ್ನು ಬಿಂಬಿಸೋ 15 ಕಲಾ ತಂಡಗಳ ಜೊತೆಯಲ್ಲಿ ಆನೆಯ ಅಂಬಾರಿ, ಬೆಳ್ಳಿ ರಥದ ಜೊತೆಯಲ್ಲಿ ಈ ಅಷ್ಟು ಸಮುದಾಯದ ಸಂಸ್ಕೃತಿಯನ್ನು ಬಿಂಬಿಸಿ ಪ್ರತಿ ಸಮುದಾಯದಿಂದ 100ರಿಂದ 150 ಜನಸಂಖ್ಯೆ. ಅದರ ಜೊತೆಯಲ್ಲಿ ಮುಖ್ಯವಾಗಿ ಪ್ರಪ್ರಥಮ ಬಾರಿಗೆ ಸವಿತಾ ಸಮಾಜದವರು 500 ಮಂದಿ ನಾದಸ್ವರದ ತಂಡವನ್ನ ಅಂಬಾರಿಯ ಮುಂದೆ ಬಾರಿಸ್ಕೊಂಡು ಬರ್ತಾರೆ. ಈ ರೀತಿ ಪೂರ್ಣ ಕುಂಬಾರ ಸಮುದಾಯ ಏನಿವತ್ತು ಚೌಡಶೆಟ್ಟಿ ಅವರು ಇವತ್ತು ಎಲ್ಲ ಸಮುದಾಯವನ್ನ ಬೆಂಬಲವನ್ನು ವ್ಯಕ್ತಪಡಿಸಿ ಕುಂಬಾರರನ್ನು ಕರೆದಿದ್ದಾರೆ. ಅದೇ ಸಮುದಾಯದಿಂದ ಒಂದು 200 ಪೂರ್ಣ ಕುಂಭವನ್ನ ಒತ್ತು ತರೋದ್ರ ಮುಖಾಂತರ ಈ ಒಂದು ಸಮಾರಂಭಕ್ಕೆ ಎಲ್ಲ ಒಂದು ಮೆರುಗನ್ನ ನೀಡ್ತಿದ್ದಾರೆ. ಈ ಎಲ್ಲವದನ್ನ ಮಾಡಲಿಕ್ಕೆ ಈ ಮಾಧ್ಯಮದಲ್ಲಿ ಇವತ್ತೇನು ನಾವು ನಿಮಗೆ ಈ ಪತ್ರಿಕಾ ಮಾಧ್ಯಮ ಮತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ, ತಮ್ಮ ಸಹಕಾರ ಅತಿ ಮುಖ್ಯವಾಗಿರುತ್ತೆ. ಅದರ ಜೊತೆಗೆ ಇದು ಎಲ್ಲದಕ್ಕಿಂತ ವಿಶೇಷವಾಗಿ ಹೇಳಬೇಕು ಅಂದರೆ ಶ್ರೀಯುತ ರೈಡ್ ನಾಗರಾಜ್ ಅವರು ಜಿಲ್ಲಾಧ್ಯಕ್ಷರು, ಅವರ ಸಂಘಟನೆ, ಅದರ ಜೊತೆಗೆ ರಾಮನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಂತ ಶ್ರೀಯುತ ಇಕ್ಬಾಲ್ ಹುಸೇನ್ ರವರು ಈ ಕಾರ್ಯಕ್ರಮದ ಮುಂದಾಳತ್ವವನ್ನು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ಇಷ್ಟರ ಮಟ್ಟಿಗೆ ನಡೆಸಲಿಕ್ಕೆ ನಮ್ಮೆಲ್ಲರಿಗೂ ಬೆಂಬಲವಾಗಿ ನಿಂತಿರೋದ್ರಿಂದ ಈ ಕಾರ್ಯಕ್ರಮ ಇವತ್ತು ರಾಜ್ಯ ಒಂದು ತಿರುಗಿ ನೋಡುವಂತ ಮಟ್ಟದಲ್ಲಿ ಮಾಡ್ತಿದ್ದಾರೆ.
ಸರಿ, ಮುಗೀತು, ಬರ್ತೀನಿ. ಪ್ರೆಸ್ ಮೀಟಲ್ಲಿ ಬಂದೆ.
ಇದರ ಒಂದು ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಧನ್ಯವಾದವನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೀವಿ. ಸೊ ಹೀಗಾಗಿ ಎಲ್ಲ ಮಾಧ್ಯಮ ಮಿತ್ರರು ಯಾವುದೇ ಒಂದು ವ್ಯತ್ಯಾಸವನ್ನ ಇಟ್ಕೊಳ್ಳದೆ ಅಥವಾ ಸಣ್ಣ ಪುಟ್ಟ ದೋಷಗಳಿದ್ರೆ ಅದನ್ನ ಸಡಿಗಿಟ್ಟು ಈ ಒಂದು ಹಿಂದುಳಿದ ಸಮುದಾಯ ತಮ್ಮ ಆರ್ಥಿಕ, ರಾಜಕೀಯ, ಸಾಮಾಜಿಕ ನ್ಯಾಯವನ್ನು ಪಡಲಿಕ್ಕಾಗಿ ಒಗ್ಗಟ್ಟನ್ನ ಮಾಡಿ ಈ ದೇವರಾಜು ಅರಸು ಜಯಂತಿಯ ಒಂದು ಉತ್ಸವದಲ್ಲಿ ಈ ರೀತಿ ಮುಂದೆ ಒಳ್ಳೆಯ ಒಂದು ಒಗ್ಗಟ್ಟನ್ನ ಪ್ರದರ್ಶನ ಮಾಡಿಕೊಳ್ಳುವಂತ ವ್ಯವಸ್ಥೆಯನ್ನ ಮಾಡ್ಕೊಳ್ತಾ ಇರೋದ್ರಿಂದ ಇದಕ್ಕೆ ನಿಮ್ಮೆಲ್ಲರೂ ಸಹಕಾರ ಕೂಡ ತುಂಬಾ ಅಗತ್ಯವಾಗಿರುತ್ತೆ. ಸೊ ತಾವೆಲ್ಲರೂ ಇದಕ್ಕೆ ಸಹಕರಿಸ್ತೀರಾ ಅಂತ ಭಾವಿಸಿ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಇರಬೇಕಾಗತ್ತೆ.
ನಾನು ನಿತ್ಯಾಭರನ್ನು ಅಖಿಲ ಭಾರತ ಕುಂಬಾರರ ಮಹಾಸಭಾದ ರಾಜ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಹಿಂದುಳಿದ ವರ್ಗ ಯಾವ ಸ್ಥಿತಿಲಿದೆ ಅಂದರೆ, ಮುಂದೆ ಹೋದರೆ ನೀವು ನಾವು ದೊಡ್ಡವರು ಬರಬೇಡಿ ಅಂತಾರೆ, ಕೆಳಗಡೆ ಹೋದರೆ ನೀವು ನಾವು ಚಿಕ್ಕವರು ಬರಬೇಡಿ ಅಂತಾರೆ. ನಾವು ಮಧ್ಯದಲ್ಲಿ ಸಿಲುಕಿದ್ದೀವಿ. ಒಳ್ಳೆ ಪುಣ್ಯಕೋಟಿ ಹಸು ಕತೆ ಇದೆ ನಮ್ಮದು. ಮುಂದೆ ಬಂದರೆ ತಿವಿಯಬೇಡಿ, ಹಿಂದೆ ಬಂದರೆ ಒಗೆಯಬೇಡಿ ಅನ್ನೋ ಕಥೆಯಲ್ಲಿದ್ದೀವಿ. ಇವತ್ತು ರೈಡ್ ನಾರಾಯಣ ಸ್ವಾಮಿ ನಾಗರಾಜ್ ಸರ ಸಮ್ಮುಖದಲ್ಲಿ ಹಾಗೂ ನಮ್ಮ ಇಕ್ಬಾಲ್ ಹುಸೇನ್ ಸಾಹೇಬ್ರ ಒಂದು ಅವರೇನು ಒಂದು ಸಪೋರ್ಟ್ ಕೊಡ್ತಿರೋ ಒಂದು ಇದರಲ್ಲಿ ನಾವು ಒಂದು ಸಂಘಟನೆಗೆ ಇವತ್ತು ಒಂದು ದೊಡ್ಡ ಸಮಾರಂಭ ಮಾಡಬೇಕು ಅಂತ ಹೋಗ್ತಾ ಇದ್ದೀವಿ.
ರೈ ನಾಗರಾಜು.
ನಮ್ಮ ಹಿಂದುಳಿದ ವರ್ಗಗಳ ನೇತಾರರು ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದಂತಹ ದಿವಂಗತ ದೇವರಾಜ ಅರಸು ಸಾಹೇಬರ ಜನ್ಮದಿನದ ಪ್ರಯುಕ್ತವಾಗಿ ಆ ಸಮಾರಂಭವನ್ನು ಜೋರಾಗಿ ಮಾಡಬೇಕು ಅಂತ ಹೋಗ್ತಾ ಇದ್ದೀವಿ. ಹಿಂದುಳಿದ ವರ್ಗಗಳ ಕೂಗನ್ನು ನಾವು ಸರ್ಕಾರಕ್ಕೆ ತಲುಪಿಸುವಂಥ ಒಂದು ಮನೋಭಾವದಲ್ಲಿ ಆ ಕಾರ್ಯಕ್ರಮವನ್ನು ಮಾಡ್ತಾ ಇರೋದ್ರಿಂದ ದಯವಿಟ್ಟು ನಮ್ಮೆಲ್ಲ ಮಾಧ್ಯಮ ಮಿತ್ರರು ನಮಗೆ ಸಪೋರ್ಟ್ ಮಾಡಬೇಕು. ನೀವೆಲ್ಲ ನಮ್ಮ ಕೂಗನ್ನು ನೀವು ಸರ್ಕಾರಕ್ಕೆ ತಿಳಿಸುವ ಕೆಲಸ ಮಾಡಿಕೊಡ್ಬೇಕು ನಮಗೋಸ್ಕರ ಅಂತ ವಿನಂತಿಸ್ತಾ, ನಮ್ಮ ರಾಜ್ಯದ ಎಲ್ಲ ಈ ಜಿಲ್ಲೆಗೆ ಸಂಬಂಧಪಟ್ಟ ನಮ್ಮ ಕುಂಬಾರ ಜನಾಂಗದ ಎಲ್ಲ ಜನತೆಗೆ ಒಂದು ಕೂಗು ಕೊಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ
ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಜಾಸ್ತಿ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಸಮಾರಂಭವನ್ನು ಬೆಂಬಲಿಸಬೇಕು ಅಂತ ಕೇಳ್ತೀವಿ. ಯಾಕಂದರೆ ನಮ್ಮ ರಾಜ್ಯ ಘಟಕಕ್ಕೆ ನಮ್ಮ ರಾಮನಗರ ಜಿಲ್ಲೆಯಿಂದನೇ ನಮ್ಮ ನಾರಾಯಣವರನ್ನ ನಾವು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡ್ಕೊಂಡಿದ್ದೀವಿ. ಹಾಗೆ ನಮ್ಮ ಬಸವರಾಜು ಅಂತ ಇದ್ದಾರೆ, ನಮ್ಮ ಮಂಗಳಹಳ್ಳಿಯವರು, ಚನ್ನಪಟ್ಟಣ ಅವರು ನಮ್ಮ ರಾಮನಗರ ಜಿಲ್ಲೆನೇ, ಅವರು ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದಾರೆ. ಆದ್ರಿಂದ ನಮ್ಮ ಸಂಘಟನೆಯ ಅತಿ ಬೆಂಬಲ ಇರುವಂತಹ ಜಿಲ್ಲೆ ಇದು. ಆ ಸಮಾರಂಭವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲ ಸೇರ್ತೀವಿ, ಜೋರಾಗಿ ಮಾಡ್ತೀವಿ. ದಯವಿಟ್ಟು ನೀವು ಮಾಧ್ಯಮ ಮಿತ್ರರು ಕೇಳ್ಕೊತೀವಿ, ನಮ್ಮ ಕೂಗನ್ನು ಸರ್ಕಾರಕ್ಕೆ ಮುಟ್ಟಿಸುವ ಕೆಲಸವನ್ನು ದಯವಿಟ್ಟು ನೀವು ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ.
ಕುವೆಂಪು ಪ್ರಶಸ್ತಿ ಎಲ್ಲ ಪದಾಧಿಕಾರಿಗಳು.
ಹಾಗೆ ನಮ್ಮ ಸರ್ಗೆ ನಾವೊಂದು ಕೃತಜ್ಞತೆ ಸಲ್ಲಿಸಬೇಕು. ಯಾಕಂದ್ರೆ ಹಿಂದುಳಿದ ವರ್ಗಗಳ ಸಂಘಟನೆಯಲ್ಲಿ ರಾಮನಗರ ಜಿಲ್ಲೆಗೆ ಮಹಿಳಾ ಅಧ್ಯಕ್ಷರಾಗಿ ನಮ್ಮ ಸಮುದಾಯಕ್ಕೆ ನೀವು ತಂದುಕೊಟ್ಟಿರೋದಕ್ಕೆ ನಿಮಗೆ ನಮ್ಮ ತುಂಬ ಕೃತಜ್ಞತೆಗಳು. ನಾವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸ ಮಾಡೋಣ, ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತೇವೆ ಅಂತ ಹೇಳ್ತೀನಿ.
ಈ ವೇಳೆ ಅಖಿಲ ಭಾರತ ಕುಂಬಾರರ ಮಹಾಸಭಾದ ರಾಜ್ಯಾಧ್ಯಕ್ಷ ನಿತ್ಯಾಭರಣ ಚೌಡಶೆಟ್ಟಿ, ಜಿಲ್ಲಾ ಹಿಂದುಳಿದ ಜಾತಿಗಳ ಮಹಾ ಒಕ್ಕೂಟದ ಅಧ್ಯಕ್ಷ ರೈಡ್ ನಾಗರಾಜ್, ಪ್ರಧಾನ ಕಾರ್ಯದರ್ಶಿ ನಾರಾಯಣ್, ಮುಖಂಡರಾದ ಕೆಟಿ ಕೃಷ್ಣಪ್ಪ ಸೇರಿದಂತೆ ಸಮುದಾಯದ ಹಲವರು ಇದ್ದರು.